Operation Red Wings: Real Heroism of U S Navy SEALs. ಇದು ಒಂದು ರಿಯಲ್ ಸ್ಟೋರಿಯಾಗಿದ್ದು, ಇದರ ಹೆಸರು ಆಪರೇಷನ್ ರೆಡ್ ವಿಂಗ್ಸ್ ಲೋನ್ ಸರ್ವೈವರ್ ಎರಡ್ ಸಾವಿರದ ಐದು. ಎರಡ್ ಸಾವಿರದ ಐದರಲ್ಲಿ ಅಫ್ಘಾನಿಸ್ತಾನದಲ್ಲಿ ಯುದ್ಧದ ಸಮಯದಲ್ಲಿ ಕುನಾರ್ ಪ್ರಾಂತ್ಯದ ಪರ್ವತಗಳಲ್ಲಿ ತಾಲಿಬಾನ್ ನಾಯಕನನ್ನು ನಿರ್ಮೂಲನೆ ಮಾಡಲು ಆಪರೇಷನ್ ರೆಡ್ ವಿಂಗ್ಸ್ ಎಂಬ ರಹಸ್ಯ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಾಯಿತು. ನಾಲ್ಕು ಯುಎಸ್ ನೇವಿ ಸೀಲ್ಗಳನ್ನು ಕಳುಹಿಸಲಾಯಿತು: ಮಾರ್ಕಸ್ ಲುಟ್ರೆಲ್, ಮೈಕೆಲ್ ಮರ್ಫಿ, ಡ್ಯಾನಿ ಡಯೆಟ್ಸ್ ಮತ್ತು ಮ್ಯಾಥ್ಯೂ ಆಕ್ಸೆಲ್ಸನ್. ಪ್ರದೇಶವನ್ನು ವೀಕ್ಷಿಸುತ್ತಿದ್ದಾಗ ಸ್ಥಳೀಯ ಮೇಕೆ ಮೇಯಿಸುವವರು ತಂಡವನ್ನು ಕಂಡುಹಿಡಿದರು. ಮಿಲಿಟರಿ ಪ್ರೋಟೋಕಾಲ್ ಅನ್ನು ಅನುಸರಿಸಿ ಅವರು ನಾಗರಿಕರನ್ನು ಹೋಗಲು ಬಿಟ್ಟರು. ಆದರೆ ಸ್ವಲ್ಪ ಸಮಯದ ನಂತರ ತಾಲಿಬಾನ್ ಅವರ ಮೇಲೆ ಹೊಂಚು ಹಾಕಿದರು. ನಂತರ ನಡೆದದ್ದು ಸೀಲ್ ಇತಿಹಾಸದಲ್ಲಿ ಅತ್ಯಂತ ವೀರೋಚಿತ ಮತ್ತು ದುರಂತ ಯುದ್ಧಗಳಲ್ಲಿ ಒಂದಾಗಿದೆ. ಸಂಖ್ಯೆಗಿಂತ ಹೆಚ್ಚು ಮತ್ತು ಬಂದೂಕುಗಳನ್ನು ಮೀರಿದ ಸೀಲ್ಸ್ ಉಗ್ರವಾಗಿ ಹೋರಾಡಿತು. ಗುಂಡು ಹಾರಿಸಲ್ಪಟ್ಟಿದ್ದರೂ ಸಹ ಲೆಫ್ಟಿನೆಂಟ್ ಮೈಕೆಲ್ ಮರ್ಫಿ ಸಹಾಯಕ್ಕಾಗಿ ಕರೆ ಮಾಡಲು ತೆರೆದ ಪ್ರದೇಶಕ್ಕೆ ಹತ್ತಿದರು. ಅದು ತನ್ನ ಜೀವವನ್ನು ಕಳೆದುಕೊಳ್ಳುವ ಸಾಧ್ಯತೆಯಿದೆಯೆಂದು ಅವನಿಗೆ ತಿಳಿದಿತ್ತು, ಆದರೆ ಅವನು ಕರೆ ಮಾಡಿದನು. ಆ ಕರೆ ಲುಟ್ರೆಲ್ನ ಜೀವವನ್ನು ಉಳಿಸಿತು, ಆದರೆ ಮರ್ಫಿಗೆ ತನ್ನ ಜೀವವನ್ನೇ ಕಳೆದುಕೊಂಡಿತು. ಅವನಿಗೆ ಮರಣೋತ್ತರವಾಗಿ ಗೌರವ ಪದಕವನ್ನು ನೀಡಲಾಯಿತು. ಮಾರ್ಕಸ್ ಲುಟ್ರೆಲ್ ತೀವ್ರವಾಗಿ ಗಾಯಗೊಂಡು ಮೈಲುಗಳಷ್ಟು ದೂರ ತೆವಳುತ್ತಾ ಹೋದನು ಮತ್ತು ಅಂತಿಮವಾಗಿ ಸ್ಥಳೀಯ ಅಫ್ಘಾನ್ ಗ್ರಾಮಸ್ಥರು ಅವನನ್ನು ರಕ್ಷಿಸಿದರು. ಅವರು ಅವನನ್ನು ತಾಲಿಬಾನಿಂದ ರಕ್ಷಿಸಿದರು. ಅವರು ವೈಯಕ್ತಿಕ ಅಪಾಯದಲ್ಲಿದ್ದಾರೆ. ನಂತರ ಅವರನ್ನು ಯುಎಸ್ ಪಡೆಗಳು ರಕ್ಷಿಸಿದವು. ಇದು ಏಕೆ ಪ್ರಬಲ ಕಥೆಯಾಗಿದೆ? ತ್ಯಾಗ, ಸಹೋದರತ್ವ ಮತ್ತು ಬದುಕುಳಿಯುವಿಕೆಯ ನಿಜವಾದ ಕಥೆ. ಯುದ್ಧದ ನೀತಿಶಾಸ್ತ್ರವನ್ನು ತೋರಿಸುತ್ತದೆ. ಅಪಾಯದ ಹೊರತಾಗಿಯೂ ನಾಗರಿಕರಿಗೆ ಹಾನಿ ಮಾಡದಿರಲು ಆಯ್ಕೆ ಮಾಡಿಕೊಳ್ಳುವುದು. ಗಾಯಗೊಂಡ ಶತ್ರುವನ್ನು ರಕ್ಷಿಸುವ ಮೂಲಕ ಸ್ಥಳೀಯರು ಸಹ ಹೇಗೆ ಶೌರ್ಯವನ್ನು ತೋರಿಸಿದರು ಎಂಬುದನ್ನು ಎತ್ತಿ ತೋರಿಸುತ್ತದೆ.
ಇದಾಗಿತ್ತು ಇವತ್ತಿನ ಯುಎಸ್ ಮಿಲಿಟರಿ ಮತ್ತು ತಾಲಿಬಾನ್ಗಳ ನೈಜ ಯುದ್ಧದ ಕಥೆಯಾಗಿತ್ತು. ಮತ್ತೆ ಸಿಗೋಣ ಇನ್ನೊಂದು ಆಶ್ಚರ್ಯಕರ ವಿಡಿಯೋದೊಂದಿಗೆ. ಧನ್ಯವಾದಗಳು.